ಎಣ್ಣೆ ಎಲ್ಲ ಹಾಕ್ಬಿಡ, ತುಪ್ಪ ಬೆಣ್ಣೆ ಎಲ್ಲ.
ಏನ್ ಮಾಡ್ತಿದ್ಯವ ಚುಂಬು? ಓನ್ ಬೇಕವ ಇಲ್ಲಿ, ಇಲ್ಲಿ ಓನ್ ಬೇಕು ದೇವ್ರು ನಿಂಗೆ, ಓನ್ ಬೇಕವ ಕೊಡೆ. ಅವ್ವ ಕುರುಕ್ಲು ತಿಡಿತಿದ್ದೆಯಾ ಚುಂಬು?
ನೋಡು, ಅವ್ನು ತುಪ್ಪ ಎಲ್ಲ ಹಾಕೊಂಡು ಅವ್ನ ಟೇಸ್ಟಿಗೆ.
ಅಂಟಿಸ್ಕೊಂಡು ತಿನ್ಬಿಡೋದು ಮಗ. ಆ ಬೇಬೇಕ್ ತಿನ್ಕೊಳ್ಳಿ ಕೊಡ್ಬೇಡ ಸಾಕು, ಮೂರು ಕೊಟ್ಟಿಯ.
ನೋಡು ಕೈ ಕೊಡ್ತಾನೇನು ಅಂತ.
ಹಾಂ ನೋಡೋದು ಕೈ ಎತ್ತತೈತೆ.
ಹ್ಮ್
ಹಾಂ ನೋಡ್ದಾ? ಬೇಡ ಮಗನೇ, ಬೇಡ ದೇವ್ರು.
ಬೆಸ್ಟೀಸ್ ಬೆಸ್ಟೀಸ್ ಕುರುಕ್ ತಿಂಡಿ ಬೆಸ್ಟೀಸ್. ನಾನು ಏನೇ ತಿಂತೀನಿ ಎಲ್ಲ ನಿಂಗೆ ತೀರ್ಸ್ಬಿಡ್ತೀನಿ. ಇನ್ನು ಸ್ವಲ್ಪ ದಿವಸ ಪಿಜ್ಜಾ ಕೊಡ್ಸು ತಮ್ಮ.
ಎಂತ ಎಂತ ಬೋಸಡಿದ ನಿಮ್ಮ ಅಕ್ಕ, ಚಡ್ಡಿ ಮೇಲೆ ಒಂದು ಹಿಡ್ಕೊಂಡು ಕೂತವಳೆ, ಅಮ್ಮಂಗೆ ಗೊತ್ತಾದ್ರೆ ಬೈತಾಳೆ ಅಂತ.
ಇರು, ಇನ್ನೊಂದು ಸ್ವಲ್ಪ ಪಿಜ್ಜಾನು ಕೊಡಿಸ್ತೀನಿ. ಹಿಂಗೆ ಎಳ್ಕೊಂಡು ಚೀಸು ಅಮ್ಮ ಇಲ್ಲೆಲ್ಲ ಎಳ್ಕೊಂಬಂದು ಅಮ್ಮ ಅಮ್ಮ ನಾನು ಏನು ತಿಂದಿಲ್ಲ, ಅಕ್ಕ ಏನು ಕೊಟ್ಟಿಲ್ಲ ಅಂತ ಇಲ್ಲೆಲ್ಲ ಹೇಳಿದ್ದಾರೆ.
ಚೀಸು ಇಬ್ರು ಸರಿಯಾಗಿದ್ದೀರ ಕಳ್ರು. ಆ ಕಡೆ ಬಾಯಿಗೆ ಬೋಸಡಿ.
ಇರಮ್ಮ ಒಂಚೂರು.
ಏನಷ್ಟು ಬಾಯಿಗೆ ಇಡ್ಸಲ್ಲ ಅನ್ನತ್ತಾ?
ಹ್ಮ್
ಹಾ
ಏನ್ ನೋಡ್ತಿದ್ದೆ ಚಿನ್ನು?
ಏನವ ಏನವ ಓನು ಬಂಗಾರ, ಚಿಪ್ಪುಚ್ಚು ಬೇಕಾ ನಿಂಗೆ? ಚಿಪ್ಪುಚ್ಚು? ಹ್ಞೂ ಚಿಪ್ಪುಚ್ಚು ತಿಂತೀನಿ ನೀನು ಅಮ್ಮ.
ಅಮ್ಮ ಬಿದ್ದು ಬಿಡ್ತು, ಬಾ ಎಲ್ಲ ಬಿದ್ದು ಬಿಡ್ತು, ಎಲ್ಲ ಬಿದ್ದು ಬಿಡ್ತು, ಎಲ್ಲ ಬಿದ್ದು ಬಿಡ್ತು.
ಎಲ್ಲಿಟ್ಟಿ ಲೇ? ನಾಲ್ಕೈದು ಕೊಟ್ಟಿ ಕೊಟ್ಟಿ
ಸರಿ, ಇವು ಎರಡಕ್ಕೆ ಯಾವ್ದ್ರಲ್ಲಿ ಅಂತ ಹೇಳು, ಅದರಲ್ಲೂ ಕೊಡ್ತೀನಿ.
ಹುಡುಕ್ತೈತೆ. ಹ್ಞೂ ಕೊಡು, ಎಲ್ಲ ಕೊಡು, ನಿನಗೆ ದೆವ್ವ ಬಿಡಿಸ್ತೀನಿ.
ಸಿಂಬ ಇಲ್ಲಿ ಯಾವ್ದ್ರಲ್ಲಿ ಹೇಳು, ಯಾವ್ದು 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 ಇಲ್ಲಿ ಹೇಳಮ್ಮ, ಇಲ್ಲಿ ಇಲ್ಲಿ ಚಿನ್ನ, ಇಲ್ಲಿ ಇಲ್ಲಿ ಯಾವ್ದ್ರಲ್ಲಿ ಐತೆ ಹೇಳು, ಯಾವ್ದ್ರಲ್ಲಿ ಐತೆ ಹೇಳು.
ಮುಟ್ಟದ್ನಲ್ಲ, ಪಾವು ಕೊಡು, ಪಾವು ಕೊಡು.
ಪ ಪ ಪ ಕೊಡು, ಪ ಸಿಂಬ ಪ ಇಲ್ಲಿ ಅಕ್ಕ ಹೋಗ್ತಾಳೆ. ಪ ಪ ಕೊಡು, ಪ ಪ ಪ ಪ ಇಲ್ಲಿ ಯಾವ್ದು ಯಾವ್ದ್ರಲ್ಲಿ ಐತಿ ನೋಡಿ, ಇಲ್ಲಿ ಇಲ್ಲಿ ನೋಡಿಲ್ಲ, ಆಮೇಲೆ ಅಲ್ಲಿ ಮೂಸು ಅಂತ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಯಾವ್ದ್ರಲ್ಲಿ ಐತೆ, ಯಾವ್ದ್ರಲ್ಲಿ ಐತೆ ಹೇಳು. ಇದ್ರಲ್ಲಿ ಐತಾ?
ಹ್ಞೂ
ಟಾಟಾ.
ಕುರುಮ್ ಕುರುಮ್ ಅಂತ ಗಿಣಿ ಏನಾದ್ರು ತಿನ್ಸಿ ತಿನ್ಸಿ ನೀನು ಐದು ಆರು ತಿನ್ಸಿದ್ದು ಬೋಸುಡಿ, ಒಂದು ಕೊಡು ಅಂದರೆ ಹಾಂ ನಾಲ್ಕು.
ನಾಲ್ಕು. ಸುಬ್ಬಿ ನನ್ನ ಮಗ, ಸುಬ್ಬಿ ನನ್ನ ಮಗ, ಸುಬ್ಬಿ ನನ್ನ ಮಗ, ಸುಬ್ಬಿ. ಹ್ಮ್ ಇವಾಗ ಬೇಡ, ಕೈಯಲ್ಲಿ ಏನೂ ಇಲ್ವಲ್ಲ, ಏನಿಲ್ಲ ಏನಿಲ್ಲ.
ಹ್ಞೂ ಈಗ ಮುಗಿ, ಈಗ ಬೇಡ, ಖಾಲಿ ಆಯ್ತಲ್ಲ.
ಅಯ್ಯ ಏನಿದೆ?
ಹಾಂ ಈಗ ಪಾವು ನೋಡಕ್ಕಂತವನು.
ಹ್ಮ್ ಏನ್ ಬೇಕು ಏನ್ ಬೇಕು ನಿನಗೆ? ಹ್ಮ್ ಮಗನೇ
ಹೋಗ್ ಕೈ ತಗೊಳ್ತ ತಗೊಬ್ರಕ್ ಹೋಗ್, ಅವ್ನು ನೆಕ್ತಾನ ಆಮೇಲೆ. ಅಬ್ಬಾ ಅಬ್ಬಾ ಅಬ್ಬಾ. ಏನು ತಿಂದೆ ಚಿಂಬಿ? ಚಿಂಬು ಮಗು ಬೈಲಿ, ಓನ್ ತಿಂದವ? ಓನ್ ತಿಂದ ಮಗನೇ? ಓನ್ ಕೊಡ್ಲಕ್ಕ? ಓನ್ ಕೊಡ್ಲಕ್ಕ ನಿಂಗೆ?
ಅಕ್ಕ ಕೊಡ್ತಿರ್ತಾಳೆ, ನಾನು ಕಚ್ಚುತ್ತಾ ಇರ್ತೀನಿ ಅಕ್ಕನ.
ಹ್ಞೂ ಕಳ್ಳಿ ಮೆತ್ತ ಮೆತ್ತಗೆ ಕೊಡ್ತಾಳೆ, ಚಡ್ಡಿ ಮೇಲೆಲ್ಲ ಹಿಡ್ಕೊಂಡು ಗೊತ್ತಾದ್ರೆ ಬೈತಾರೆ ಅಂತ ಮತ್ತೆ ಹೇಳೋದು. ಹಾಂ ಹಾಂ.
ಹ್ಮ್ ತಿಂದ ಚಿಪ್ಪುಸ್ ತಿಂದ. Green green colour, oh my god, green colour green colour. On on ತಿಂದ ಚಿಪ್ಪುಷು. ಏನಾದ್ರೂ ಒಂದು ಕುರುಕ್ ಕುರುಕ್ ಅಂತ ಇರ್ತೀಯಲ್ವಾ ಸೈಕಲ್ ಗ್ಯಾಪಲ್ಲೇನೆ. ಶುಬ್ಬಿ ನನ್ನ ಮಗ ಶುಬ್ಬಿ, ನನ್ನ ಮಗ ಶುಬ್ಬಿ, ಇವನು ಶುಬ್ಬಿ ಶುಬ್ಬಿ, ನನ್ನ ಮಗ ಶುಬ್ಬಿ.
ಉಯ್, ಎಷ್ಟು ಇದಾಗಿದಾವೆ ನೋಡಲ್ಲಿ.
ಅಲ್ಲೇನಿಲ್ಲ ಇವಾಗ, ಅಷ್ಟೇ ಮುಗೀತು. ಎಷ್ಟು ನಾಲ್ಕು ಬಿಚ್ಚಿ, ಎರಡ ಎರಡ ಮೂರ ಮೂರು ಬಿಚ್ಚಿ ನಾಲ್ಕು ಚಿಪ್ಸು ಸಾಕು ಸ್ನ್ಯಾಕ್ಸು. ಜರ್ಮನ್ ಶೆಪರ್ಡು ಈ ಥರ green green colour French fries ಹಪ್ಪಳ ಎಲ್ಲ ತಿನ್ನುತ್ತೆ ಅಂದರೆ ಜನಗಳು ತಿಗ ಬಡ್ಕೊಂಡು ನಗಾಡ್ತಾರೆ.
ಹ್ಞೂ ಫ್ರೆಂಚ್ ಫ್ರೈಸ್ ಹೆಂಗೆ ತಿಂತಾನೆ ನೋಡುವ.
ಹ್ಞೂ, ಹಸಿದ್ ಬೇಡ, ಎಣ್ಣೆಲಿ ಕರ್ದಿರೋದೇ ಬೇಕು ನಂಗೆ. ಮಕ್ಕಳೂ ಅಷ್ಟೇ, ಎಲ್ಲ ಕಲರ್ದು ಬೇಕು ನನಗೆ. ಅಬ್ಬಾ ಚಿನ್ನ, ಚಿಪ್ಸ್ ಕೊಟ್ಟಿದ್ದಕ್ಕೆ ಕಚ್ಚಿದ್ದೀಯಾ? ಹಾ, ಚಿಪ್ಸು ಚಿಪ್ಸ್ ತಿಂದು ಆಮೇಲೆ ನೋಡಮ್ಮ, ಚಿಪ್ಸ್ ತಿಂದು ಕಚ್ಚುತ್ತೀಯ ಮಗನೇ ಅಕ್ಕಗೆ?
ಎಸ್.
ಹಾ, ಯಾಕೆ ಆಮೇಲೆ ನನ್ನ ಹತ್ರ ಈತಿ ಇನ್ನೊಂದು ಸ್ವಲ್ಪ ಕೊಡಲ್ಲ, ಅವಾಗ ಕೊಡಲ್ಲ. ಅವ್ವಾ!
ವಾ, ಕಳ್ಸಿಬಿಟ್ಲು ಮಗವ. ಬಾರವ, ಆಟಾಡಕ್ ತಂದ್ಲು ನೋಡಿ ಅಲ್ಲಿ.
ನಾವಿಬ್ರು ಚಂದ ಕಾಣಿಸ್ತಿಲ್ವಾ ಮಮ್ಮ?
ಅವಿ.